ಸರ್, ಏನು ಸಮಸ್ಯೆ ಆಗಿದೆ?
ನಾ ಆಳಂದ ತಾಲೂಕು ಸರ್ಸಂಬ ಗ್ರಾಮದ ನಾಗರಾಜ್ ಪಾಟೀಲ್ ಅಂತೇಳಿ, survey number two seventy nine ರೀ. ನಮ್ಮಲ್ಲಿ ಬ- ರಸ್ತೆ ನಮ್ಮ ಹೊಲಕ್ಕೆ ಹಚ್ಚಿ ರಸ್ತೆ ಮಾಡ್ತಾ ಇದ್ದಾರೆ. ನಮ್ಮ ಅರಣಿ ಮ್ಯಾಗೆಲ್ಲ ಅರಣಿ ಹೊಡೆದು ಹಾಳು ಮಾಡಿ ರೋಡ್ ಮಾಡ್ತಾ ಇದ್ದಾರೆ. ಮತ್ತು ನಾವು ಯಾವ ಪೊಲೀಸ್ ಸ್ಟೇಷನ್ಗೆ ಭೀ ಹೋಗಿದ್ದೆವು, ಪತ್ರಿಕಾ ಮಾಧ್ಯಮದಾಗ ಭೀ ವರದಿ ಕೊಟ್ಟಿದ್ದೆವು, ಏನೂ ಕ್ರಮ ಜರುಗಿಸಿಲ್ಲ. ಡಿ ಸಿ ಅವ್ರಿಗೆ ಕೊಟ್ಟಿದ್ದೆವು, ಎಸ್ ಪಿ ಅವ್ರಿಗೆ ಕೊಟ್ಟಿದ್ದೆವು. ಸಂಬಂಧಪಟ್ಟ ಮಾದನ ಪರ್ಗದವರು ನಮ್ಮ ಕೇಸ್ ಸುತ್ತ ಹಿಡ್ದಿಲ್ಲ. ನೀವು ಸಿವಿಲ್ ಕೋರ್ಟ್ ಬರ್ತದ, ಅಲ್ಲಿ ಹೋಗ್ರಿ ಅಂತ ಹೇಳ್ಯಾರ. ಸ್ಟೇ ಆಗ್ಯದ ಕೋರ್ಟ್ನಾಗ. ಸ್ಟೇ ಆದ್ರೆ ಭೀ ನಮ್ಮ ಹೊಲ ಅತಿಕ್ರಮಣ ಮಾಡ್ತಾ ಇದ್ದಾರೆ. ಆ ಕಾಂಟ್ರಾಕ್ಟರ್ ಮಹೇಶ್ ಪಾಟೀಲ ಮತ್ತು ಜೈ ಎ ಎ ಡಬ್ಲ್ಯೂ ನಮ್ಮ ಮ್ಯಾಗ ಗುಂಡಾಗಿರಿ ಮಾಡ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತರ ತಂದು ಕಿಸಿ ನಮ್ಗೆ ಹೊಡ್ಲಿಕ್ಕೆ ನಿಂದಿರ್ತಾರೆ. ಮತ್ತು ಮಾದನಪುರ ಪೊಲೀಸ್ ಸ್ಟೇಷನ್ದವ್ರು ಇಪ್ಪತ್ತು ಮಂದಿ ಪೊಲೀಸ್ ಜನ ಬಂದಿರ್ತಾರೆ. ಆ ಸರ್ವೆ ಮಾಡೋ ಅಕ್ಷಯ ತಿಳಿಸಿದ್ರೆ ಆಳಂದ ತಾಲೂಕು ಭೂಮಾಪನ ಕೇಂದ್ರ ಅವರು ಎರಡು ಸಲ ಆಪ್ ಇದು ಸರ್ವೆ ಮಾಡ್ಯಾರ, ಎರಡು ನಮೂನೆ ಮಾಡ್ಯಾರ. ಮೂರನೇ ಸಲ ಸರ್ವೆ ಮಾಡೀನಿ ಅಂತ ಸುಳ್ಳು ರಿಪೋರ್ಟ್ ಕೊಟ್ರ. ಏನ್ರಿ ಇಷ್ಟು ಮಾಡಿ ಅನ್ಯಾಯ ಮಾಡಿದ್ರೆ ಬಿ ಆರ್ ಪಾಟೀಲ ಮತ್ತು ಆರ್ ಕೆ ಪಾಟೀಲ, ಏ ಮಗನೇ ನೀನು ಮುಚ್ಚಿ ರೋಡ್ ಮಾಡೋ ಅಂದಾರ ಅಂತ ಹೇಳಿ ಅವ ಮಹೇಶ್ ಪಾಟೀಲ್ ಅಂತ ಹೇಳಿ ಜ ಕಾಂಟ್ರಾಕ್ಟರ್ ಅದ ಅಂತಾನ. ಅವ್ರದ್ದು ನಮ್ಮದು ಏನು ಸಂಬಂಧ ಇಲ್ಲ. ಆದ್ರೆ ಏನದ ಈ ಥರ ಹೇಳಿ ನಮ್ಮ ಹೆಂಡತಿ ಏನದ ಪತ್ರಿಕಾ ಭವನದಾಗ ಬಂದು ನಾವು ಮನವಿ ಕೊಟ್ಟಿದ್ದೇವೆ ಪತ್ರಿಕಾ ಮುಖಾಂತರ. ನಮ್ಮ ಹೆಂಡತಿ ಏನದ ಬ್ರೈನ್ ಟ್ಯೂಮರ್ ಆಗಿ ಆ ತಾರೀಕು ಹದಿನ ಹದಿನೈದು ಎಂಟು ಎರಡು ಸಾವಿರ ಇಪ್ಪತ್ತೈದರಂದು ನಿಧನರಾಗ್ಯಾರ. ಆದ್ರೆ ಭೀ ನಾವು ಪೊಲೀಸ್ ಸ್ಟೇಷನ್ಗೆ ಅಲೆದಾಡಿದ್ರೆ ನಮ್ಗೆ ಯಾವುದೇ ಇದು ಸಿಕ್ಕಿಲ್ಲ, ಮಾನ್ಯತೆ ಸಿಕ್ಕಿಲ್ಲ. ಈ ಕಡೆ ವಿಶೇಷ ಸಿಕ್ಕಿಸಿ ನಾವು ಸಾಯ್ಲಿಕ್ಕೆ ನಾ ಸಿದ್ಧ ಆಗೀನಿ. ಅವ್ರು ಮೂರೇ ಮಂದಿ ಕಾರಣ ನನ್ನ ಸಾವಿಗ ಅಂತ
ಏನು ಏನು ನಿಮ್ಮ ಹೊಲಕ್ಕೆ ಅಂತ ತೊಂದರೆ ಕೊಡತ್ತಾರ?
ತೊಂದರೆ ಕೊಡ್ತಾರೆ.
ಏನಂತ
ನನ್ನ ಹೊಲ ಎಲ್ಲ ಆಸ್ತಿ ಹಾಳು ಮಾಡ್ತಾರೆ. ಮೂರು ನಮೂನ ಅಳದು ಮೂರು ನಮೂನ ಗುಟ್ಟ ತೋರಿಸ್ತಾರೆ ನನಗೆ.
ನಿಮಗೆ ಯಾರು ತೊಂದರೆ ಕೊಡ್ಲತ್ತಾರಲ್ಲಿ?
ಅವ ಜೈರಿ ಎ ಡಬ್ಲ್ಯೂ ರೋಡ್ ಮಾಡವ. ಮತ್ತು
ಏನಂತಾರೆ ಈಗ ನೀವು ಸ್ಟೇ ತಂದಿರಿ, ಸ್ಟೇ ತಂದ್ರೆ ಬಿ
ಸ್ಟೇ ತಂದ್ರೆ ಭೀ ಏ ಇಲ್ಲ ಇಟ್ಟು ಹಿಡಿದು ಈ ಕಡೆ ಅದ ಆ ಕಡೆ ಇಲ್ಲ ಅಂತ ಹೇಳ್ತಾನ.
ಹಾಂ
ಮತ್ತು ಇವರು ಸರ್ವೇರ್ ಏನದ ಒಂದು ಸಲ ಅಳದಿಲ್ಲ, ಎರಡು ಸಲ ಹೋದ ಸಲ ಜೂನ್ದಾಗ ಅಳದಾರ. ಜೂನ್ದಾಗ ಅಳದ್ ಭೀ ಗುಟ ನಡೆಸಿಲ್ಲ, ಈಗ ಭೀ ಗುಟ ನಡೆಸಿಲ್ಲ.
ಹ್ಞೂ ಈಗ ನೀವು ಶಾಸಕರ ಗಮನಕ್ಕೆ ಏನೋ ತರುವಂಥ ಪ್ರಯತ್ನ?
ಏನ್ರಿ ಏ ಇಲ್ಲ ತಂದಿಲ್ಲ ರೀ. ಅವ್ರಿಗೆ ನಮ್ಗೆ ಇದು ಇಲ್ಲ. ಎಂಬತ್ಮೂರು ಹಿಡ್ಕೊಂಡು ಇಲ್ಲಿ ತನಕ ಅವ್ರಿಗೆ ನಮ್ಗೆ ಸರಿ ಇಲ್ಲ. ಅವ್ರದ್ದೇನು ಅವ್ರ ಹೆಸರು ನಾವು ತೆಗಿಯಲ್ಲ, ನಮ್ಮ ಹೆಸರು ಅವ್ರು ತೆಗಿಬಾರ್ದು. ಆದ್ರೆ ಏನದ ಇದು ಇಂಥ ಕೆಲಸ ಮಾಡ್ಲಕತ್ತಾರ.
ಹ್ಞೂ ಯಾರು ಕುಮ್ಮಕ್ ಗಿಮ್ಮಕ್ ಯಾರಾದ್ರು?
ಹಾಂ, ಆರ್ ಕೆ ಕುಮ್ಮಕ್ಕ ಆರ್ ಕೆ ಪಾಟೀಲ್ ಅಂತ ಬಿ ಆರ್ ಪಾಟೀಲ್ ನೀನು ಖಲಾಸ್ ಮಾಡಿ ರೋಡ್ ಮಾಡಂತಾರ ಅಂತೇಳಿ ಅವ್ನು ಮಹೇಶ್ ಪಾಟೀಲ್ ಸಾಸ್ ಸಾರ ಸರ್ ನಮ್ಮ ಹೆಂಡತಿಗೆ ನಮ್ಗೆ ರಾಡ್ ತೊಗೊಂಡು ಹೊಡ್ಲಿಕ್ಕೆ ಬಂದು ಹೇಳ್ಯಾನ.
ಹ್ಞೂ
ಹಾಂ, ಅವ್ರಿಗೆ ಬಿಟ್ಟು ಬೇರೆ ಏನೂ ಇಲ್ರಿ.
ಹ್ಞೂ
ಮತ್ತೆ ಏನದ ಸುಮ್ ಸುಮ್ಮನೆ ಪೊಲೀಸ್ ಇದು ತರಿಸ್ತಾರ, ನಮ್ಗೆ ಅಂಜಿಕೆ ಹಾಕ್ತಾರ. ಇವ ಏನದ ಗುಂಡಾಗಿರಿ ಒಂದು ಮೂರು ಮಂದಿ ಅರ, ನಾವು ಸತ್ತರ್ ಭೀ ಅವರೇ ಮೂರೇ ಮಂದಿ ಕಾರಣ.
ಹ್ಞೂ
ಹಾಂ ರೀ, ಜೈ ಮತ್ತು ಮಹೇಶ್ ಪಾಟೀಲ.
ಹ್ಞೂ ಮಹೇಶ್ ಪಾಟೀಲ್ ಅವ್ರು ಏನಾರು?
ಹಾಂ, ಅವ್ರು ಕಾಂಟ್ರಾಕ್ಟರ್ ಅನ್ನೋರಿ, ಅವ್ರು ಬಿ ಆರ್ ಪಾಟೀಲ್ ಸಂಬಂಧಿಕರು ರೀ ಅವರು.
ಹ್ಞೂ
ಹಾಂ, ಆಟೋ ಏನದ ಪೋರ್ಸಿಲ್ ಏನದ ಇದು ಕೆಲಸ ಮಾಡ್ಲತ್ತ ನಮಗೆ ಇಂಥ ಅನ್ಯಾಯ ಮಾಡ್ಲತ್ತ ನಮಗೆ ಕಣ್ಣು ಕಾಣಿಸಲ್ಲ.
ಹ್ಞೂ ಹ್ಞೂ
ಒಂದೇದು ಶುಗರ ಬಿ ಪಿ ಅವ. ನಮ್ಮ ಹೆಣ್ಣ ಸತ್ ಇನ್ನ ಎರಡು ಮೂರು ಆಜ್ಞೆ ನೀಡಿದ್ರು ಭೀ ಕೂಡ ನಮ್ಗೆ ಗುಂಡ ಇರ್ಬಿಡ್ತ.
ಇಲ್ಲ, ನ್ಯಾಯಾಲಯ ತಡೆ ಆಜ್ಞೆ.
ನಾವು ಎಲ್ಲಿ ಹೋದ್ರು ಭೀ ನಮ್ಮ ಇದನ್ನೇ ಬರೋದಿಲ್ಲ ಆಗ್ಯದ ರೀ. ನಮ್ಮ ಬಡವ್ರು ನ್ಯಾಯ ಸಿಗಂಗಿಲ್ಲ ಆಗ್ಯದ. ಈ ಕೊನೆಗೆ ಏನದನ್ನ ಆತ್ಮಹತ್ಯೆಗೂ ಸಿದ್ಧಿದ್ದ.
ಹ್ಞೂ
ಹಾಂ, ಈ ಅದೃಶ್ಯ ನನಗೆ ಭಾಗಿಲ್ಲ. ಮ ಎಲ್ಲಾರ ಹೊಡೆದ್ರು ಅಂದ್ರೆ ನಾನು ಹೊಡೆದು ಎಲ್ಲಾರು ಬಿಟ್ಟಿದ್ರು ಅಂದ್ರೆ ಅವ್ರು ಮೂರೇ ಮಂದಿನೇ ಕಾರಣ. ಹಾಂ, ಎಷ್ಟದ ನೋಡಿ ಸರ್ ನಮ್ಮದು.
ನಿಮ್ಮ ಹೆಸರು ಹೇಳ್ರಿ ನೀವು.
ನಾಗರಾಜ್ ಚನ್ನಬಸಪ್ಪ ಪಾಟೀಲ್, ಸರ್ಸಂಬಾರಿ, ತಾಲೂಕಾ ಆಳಂದ.